ಸರ್, ಇವತ್ತು ಮನೋಹರ್ ಟಿ ಅಣ್ಣಿಗೇರಿ ಇವರ ಮಗಳಾದ ವರ್ಷ ಹಾಗೂ ಮಾಂತೇಶ್ ಇವರ ಶುಭ ವಿವಾಹದ ಅಂಗವಾಗಿ ರೆಬೆಲ್ ಸ್ಟಾರ್ ಅಂಬರೀಷ್ ಹಾಗೂ ಸುಮಲತಾ ದಂಪತಿಗಳ ವಿವಾಹ ವಾರ್ಷಿಕೋತ್ಸವ ಹಾಗೂ ಅವರ ಸುಪುತ್ರ ಅಭಿಷೇಕ್ ರೆಬೆಲ್ ಸ್ಟಾರ್ ಅಂಬರೀಷ್ ಅವರ ಆ, ಒಂದು ಆ, ಗ- ಅವರಿಗೆ ಗಂಡು ಮಗ ಜನನವಾದ ನಿಮಿತ್ತ ಈ ಒಂದು ವಿವಾಹ ಸಂದರ್ಭದಲ್ಲಿ ಆ, ಎಲ್ಲ ವಿವಾಹಕ್ಕೆ ಆಗಮಿಸಿದಂತಹ ಸಾರ್ವಜನಿಕರಿಗೆ ಸಸಿ ನೀಡುವ ಮೂಲಕ ಅವರ ವಿವಾಹ ವಾರ್ಷಿಕೋತ್ಸವ ಮತ್ತು ಅವರ ಗಂಡು ಮಗ ಜನನವಾಗಿದ್ದಕ್ಕೆ ಈ ಒಂದು ಮನೋಹರ್ ಟಿ ಅಣ್ಣಿಗೇರಿ ಅವರ ಸಹಯೋಗದಲ್ಲಿ ಈ ಒಂದು ಸಸಿ ನೀಡುವ ಮೂಲಕ ಅವರಿಗೆ ಶುಭವನ್ನು ಕೋರಲಾಯಿತು.
ಒಟ್ರ ಅವರು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಅಭಿಮಾನಿ ಅಂತ
ರೆಬಲ್ ಸ್ಟಾರ್ ಅವರ ಪಕ್ಕಾ ಅಭಿಮಾನಿ ಅವರು.
ಇವರು ತಮ್ಮ ಮ- ಮಗಳ ಸಮಾರಂಭದಾಗ ಇಂತ
ತಮ್ಮ ಮಗಳ ಆ, ಮ- ಇವತ್ತ ವಿವಾಹ ವಾರ್ಷಿಕೋತ್ಸವ ದಿವಸದಂದೇ ಅವರ ಆ, ಮಗಳ ನಿಶ್ಚಯದ ಆರತಕ್ಷತೆಯನ್ನು ಇಟ್ಟು ಅವರಿಗೆ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನವನ್ನು ಈ ಮೂಲಕ ಸಲ್ಲಿಸ್ತಿದ್ದಾರೆ.
ಏನ್ ಅನ್ಸುತ್ತೆ?
ಭಾಳ ಖುಷಿ ಅನ್ಸಂತದ್ದು. ಇದು ನಮ್ಮ ಕರ್ಕಿ ಬಸವೇಶ್ವರ ನಗರದಲ್ಲಿ ಒಂದು ಡಿಫ್ರೆಂಟ್ ಆಗಿ ಮಾಡಿದಂಥ ಕಾರ್ಯಕ್ರಮ ಆಗೈತಿ. ಇಲ್ಲಿವರೆಗೆ ಏನೇನೋ ಕಾಣಿಕೆ ಅವನ್ನೆಲ್ಲ ಕೊಟ್ಟಿದ್ರು. ಈ ಸಸಿ ನೀಡುವ ಮೂಲಕ ಅವರ ಆ, ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿದ್ದಕ್ಕಾಗಿ ಅವರು ರೆಬಲ್ ಸ್ಟಾರ್ ಅಂಬರೀಷ್ ಮೇಲೆ ಯಾವ ಥರ ಅಭಿಮಾನ ಇಟ್ಟಿದ್ದಾರೆ ಅಂತೇಳಿ ಈ ಮೂಲಕ ಗೊತ್ತಾಕೈತಿ ಜನರಿಗೆ. ಶ್ರೀನಿವಾಸ್ ಬೆಳದಡಿ, ಸದಸ್ಯರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ.